ತಿರುಪತಿಯ ದೇವರಿಗೆ ಎಷ್ಟು ಹೆಸರು ಗೊತ್ತಾ? ಶ್ರೀನಿವಾಸ ಮತ್ತು ಕುಬೇರನಿಗಿರುವ ಸಂಬಂಧವೇನು? ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಇದು ಪಾರ್ಟ್ ಟೂ ಆಗಿರುತ್ತೆ. ಪಾರ್ಟ್ ಒನ್ I ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ. ಈ ವಿಡಿಯೋ ಆದಮೇಲೆ ಹೋಗಿ ಆ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಇದು ತ್ರೇತಾಯುಗದ ಸಮಯ. ಒಮ್ಮೆ ಭೂಮಿಯಲ್ಲಿ ಅಧರ್ಮ ಹೆಚ್ಚಾದಾಗ ಭಕ್ತರು ವಿಷ್ಣುವನ್ನು ನೆನೆಸುತ್ತಾರೆ. ಭಕ್ತರ ಕೋರಿಕೆಗೆ ಸ್ಪಂದಿಸಿ ವಿಷ್ಣು ಅವತಾರ ತಾಳಿ ಶ್ರೀನಿವಾಸ ರೂಪದಲ್ಲಿ ಭೂಮಿಗೆ ಬರುತ್ತಾರೆ. ಶ್ರೀನಿವಾಸನು ತಿರುಮಲ ಪರ್ವತದಲ್ಲಿ ವಾಸಿಸುತ್ತಿದ್ದಾಗ ಅಲ್ಲಿ ಪದ್ಮಾವತಿ ದೇವಿಯ ಮೇಲೆ ಕರುಣೆಯಿಂದ ಪ್ರೀತಿಸುತ್ತಾನೆ. ಅವರು ಅಕ್ಷಯ ಕಲ್ಯಾಣವಾಗಿ ವಿವಾಹವಾಗಬೇಕೆಂದು ನಿರ್ಧಾರವಾಗುತ್ತದೆ. ಆದರೆ ವಿವಾಹ ಮಾಡೋದು ಸುಲಭವಲ್ಲ. ಅದಕ್ಕಾಗಿ ದೊಡ್ಡ ಪ್ರಮಾಣದ ಧನವಿರಬೇಕು. ಇದು ತ್ರೇತಾಯುಗದ ಕಾಲ. ವಿಷ್ಣುನು ಭಕ್ತರ ರಕ್ಷಣೆಗಾಗಿ ಶ್ರೀನಿವಾಸ ರೂಪದಲ್ಲಿ ಭೂಮಿಗೆ ಬಂದಿದ್ದರು. ಶ್ರೀನಿವಾಸನು ಭೂಲೋಕದಲ್ಲಿ ಪದ್ಮಾವತಿ ದೇವಿಯನ್ನು ಪ್ರೀತಿಸುತ್ತಿದ್ದರು. ಅವರ ವಿವಾಹದ ನಿರ್ಧಾರವಾಯಿತು. ಆದರೆ ಈ ವಿವಾಹವನ್ನು ಭವ್ಯವಾಗಿ ನಡೆಸಬೇಕೆಂದರೆ ದೊಡ್ಡ ಪ್ರಮಾಣದ ಹಣ ಬೇಕಾಗಿತ್ತು. ಲಕ್ಷ್ಮೀದೇವಿಯನ್ನು ಬಿಟ್ಟು ಬಂದ ಕಾರಣ ಶ್ರೀನಿವಾಸನ ಬಳಿ ಸಂಪತ್ತು ಇರಲಿಲ್ಲ. ಆಗ ಅವರು ದೇವತೆಗಳ ಖಜಾಂಚಿಯಾದ ಕುಬೇರನ ಬಳಿ ಹೋಗಿ ಕೇಳುತ್ತಾರೆ. ನಾನು ತಿರುಮಲದಲ್ಲಿ ವಿವಾಹ ಮಾಡಬೇಕಾಗಿದೆ, ಅದಕ್ಕಾಗಿ ನನಗೆ ಧನ ಸಹಾಯ ಬೇಕು, ದಯವಿಟ್ಟು ಸಾಲ ನೀಡಿ ಎಂದು ಕುಬೇರನ ಬಳಿ ಕೇಳಿಕೊಳ್ಳುತ್ತಾರೆ. ಓ ಶ್ರೀನಿವಾಸ, ನಾನು ನಿನಗೆ ಹಣ ನೀಡುತ್ತೇನೆ, ಆದರೆ ಒಂದೇ ಷರತ್ತು. ನೀನು ಈ ಸಾಲವನ್ನು ಭವಿಷ್ಯದಲ್ಲಿ ಭಕ್ತರಿಂದ ಬರುವ ಕಾಣಿಕೆಯಿಂದ ತೀರಿಸಬೇಕು ಎಂದು ಕುಬೇರ ಶ್ರೀನಿವಾಸನಿಗೆ ಹೇಳುತ್ತಾರೆ. ವಿವಾಹವು ಭವ್ಯವಾಗಿ ನಡೆಯುತ್ತದೆ. ಆದರೆ ನಂತರ ಶ್ರೀನಿವಾಸನು ತಿರುಪತಿಯಲ್ಲಿ ವೆಂಕಟೇಶ್ವರ ರೂಪದಲ್ಲಿ ವಾಸಿಸಲು ನಿರ್ಧರಿಸುತ್ತಾರೆ. ವೆಂಕಟೇಶ್ವರ ಸ್ವಾಮಿ ಭಕ್ತರಿಗೆ ಹೇಳುತ್ತಾರೆ, ನಾನು ಕುಬೇರನಿಂದ ಸಾಲ ಪಡೆದಿದ್ದೇನೆ. ನೀವು ನನಗೆ ಕಾಣಿಕೆ ನೀಡಿದರೆ ನಾನು ಅದನ್ನು ಸಾಲ ತೀರಿಸಲು ಬಳಸುತ್ತೇನೆ. ನಿಮ್ಮ ಎಲ್ಲ ಇಚ್ಛೆಗಳನ್ನು ನಾನು ಈ ನೀಡಿದ ನಂಬಿಕೆ ಮೂಲಕ ಪೂರೈಸುತ್ತೇನೆ ಎಂದು ಭಕ್ತರಿಗೆ ಮಾತನ್ನು ಕೊಡುತ್ತಾರೆ.
ಇಂದಿನ ದಿನಕ್ಕೂ ಈ ಶ್ರದ್ಧೆ. ಪ್ರತಿದಿನ ಕೋಟ್ಯಾಂತರ ಭಕ್ತರು ತಿರುಪತಿಗೆ ಭೇಟಿ ನೀಡಿ ಕಾಣಿಕೆ ನೀಡುತ್ತಾರೆ. ದೇವರಿಗೆ ಕಾಣಿಕೆ ನೀಡುವುದು ಸಾಲ ತೀರಿಸಲು ಸಹಾಯ ಮಾಡುತ್ತಿರುವ ಭಕ್ತಿಯ ಸಂಕೇತ ಎಂದು ಭಾವಿಸಲಾಗಿದೆ. ವೆಂಕಟೇಶ್ವರ ಸ್ವಾಮಿಯವರು ಅಂದಿನಿಂದ ಇಂದಿನವರೆಗೂ ಸಾಲ ತೀರಿಸುತ್ತಿದ್ದಾರೆ ಎಂಬ ನಂಬಿಕೆ ಇದನ್ನು ಪವಿತ್ರ ದೈವಿ ಪಾಠವನ್ನಾಗಿ ಮಾಡುತ್ತದೆ. ಒಮ್ಮೆ ಶ್ರೀಹರಿಯು ವಿಷ್ಣುವಿನ ರೂಪದಲ್ಲಿ ವೈಕುಂಠದಲ್ಲಿ ಲಕ್ಷ್ಮೀದೇವಿಯೊಂದಿಗೆ ನೆಮ್ಮದಿಯಾಗಿ ವಾಸಿಸುತ್ತಿದ್ದ. ಆದರೆ ದೇವತೆಗಳ ವ್ಯವಹಾರದಲ್ಲಿ ಜಗಳವೊಂದು ಉಂಟಾಗುತ್ತದೆ. ತಾಂಡವವಾಗಿ ನಡೆದ ವಿಚಾರಗಳಲ್ಲಿ ಲಕ್ಷ್ಮೀದೇವಿಯು ಅವಮಾನವಾಯಿತು ಎಂಬ ಭಾವದಿಂದ, ಅಂದರೆ ದುಃಖಿತರಿಂದ ಅವರು ವಿಷ್ಣುವನ್ನು ಬಿಟ್ಟು ಭೂಮಿಗೆ ಬರುತ್ತಾರೆ. ವಿಷ್ಣುವು ದುಃಖದಿಂದ ತಿರುಮಲ ಪರ್ವತಕ್ಕೆ ಬಂದು ಅಲ್ಲಿ ಶ್ರೀನಿವಾಸ ಎಂಬ ರೂಪದಲ್ಲಿ ತಪಸ್ಸು ನಡೆಸಲು ಪ್ರಾರಂಭಿಸುತ್ತಾರೆ. ಪದ್ಮಾವತಿಯರ ಪ್ರವೇಶ ಇನ್ನೊಂದು ಕಡೆ ಆದರೆ, ಭೂಲೋಕದ ರಾಜನು ದೇವರ ತಪಸ್ಸು ನೋಡಿ ಸಂತೋಷಗೊಂಡು ತನ್ನ ದತ್ತು ಮಗಳಾದ ಪದ್ಮಾವತಿ ದೇವಿಯನ್ನು ದೇವಾಲಯ ಸನ್ನಿಧಿಗೆ ಕಳುಹಿಸುತ್ತಾನೆ. ಅಲ್ಲಿಂದಲೇ ಪದ್ಮಾವತಿ ಮತ್ತು ಶ್ರೀನಿವಾಸನ ನಡುವೆ ಪ್ರೀತಿ ಹುಟ್ಟುತ್ತದೆ. ಪದ್ಮಾವತಿ ತಂದೆ ರಾಜನು ತಮ್ಮ ಮಗಳನ್ನು ಶ್ರೀನಿವಾಸನಿಗೆ ಕೊಡುವ ನಿರ್ಧಾರ ಮಾಡುತ್ತಾರೆ. ಆದರೆ ವಿವಾಹವನ್ನು ಬಹಳ ಭವ್ಯವಾಗಿ ಮಾಡಬೇಕೆಂದು ನಿಶ್ಚಯವಾಗುತ್ತದೆ. ಇದು ವಿಷ್ಣುವಿನ ರೂಪ. ಶ್ರೀ ವೆಂಕಟಾದ್ರಿಯಲ್ಲಿ ಅವನು ವಾಸಿಸುತ್ತಾನೆ. ವೆಂಕಟಾಚಲಪತಿ ಎಂದು ಕರೆಯಲಾಗುತ್ತಾನೆ. ಶ್ರೀನಿವಾಸ ಪದದ ಅರ್ಥ ಶ್ರೀ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಎಂದರೆ ಐಶ್ವರ್ಯ, ನಿವಾಸ ಎಂದರೆ ನಿವಾಸ ಮಾಡುವವನು ಎಂದು ಅರ್ಥ. ಲಕ್ಷ್ಮೀದೇವಿಯ ನಿವಾಸ ಸ್ಥಾನ. ಲಕ್ಷ್ಮೀದೇವಿಯ ಪತಿಯಾಗಿ ವಿಷ್ಣುವನ್ನು ಶ್ರೀನಿವಾಸ ಎಂದು ಭಕ್ತರು ಕರೆದುಕೊಂಡರು. ಬಾಲಾಜಿ ಎಂದರೆ ಅರ್ಥ ಪ್ರಪಂಚ. ಇದು ಉತ್ತರ ಭಾರತದಲ್ಲಿ ವಿಪುಲವಾಗಿ ಬಳಕೆಯಾಗುವ ಹೆಸರು. ಬಾಲ ಅಂದರೆ ಯುವಕ ಅಥವಾ ಪುರುಷ, ಜಿ ಗೌರವ ಸೂಚನೆ ಪದ. ಹಿಂದೂಸ್ತಾನಿ ಭಾಷೆಯಲ್ಲಿ ವೆಂಕಟೇಶ್ವರನನ್ನು ಬಾಲಾಜಿ ಅಂತ ಕರೆಯುತ್ತಾರೆ. ತಿರುಪತಿ ಬಾಲಾಜಿ ಎಂಬ ಶಬ್ದವು ಉತ್ತರ ಭಾರತದಲ್ಲಿ ಬಹು ಪ್ರಸಿದ್ಧವಾಗಿದೆ. ಗೋವಿಂದ ಪದದ ಅರ್ಥ ಗಾವು, ಭೂಮಿ, ಇಂದ್ರಿಯಗಳು. ರಕ್ಷಕ ದೊರೆ ಅಂದರೆ ಪ್ರಪಂಚದ ಸಂರಕ್ಷಕ ವಿಷ್ಣುವಿನ ಇತರ ನಾಮ.
ಈ ಪವಿತ್ರ ಹೆಸರುಗಳ ಹಿಂದೆ ಭಕ್ತಿಯ ದೀಪ ಉರಿಯುತ್ತಿದೆ. ತಿರುಪತಿಯಲ್ಲಿ ದೇವರನ್ನು ಏಕೆ ಬಾಲಾಜಿ, ಗೋವಿಂದ ಅಂತ ಕರೆಯುತ್ತಾರೆ ಅನ್ನೋದು ಈಗ ನಿಮಗೆ ಗೊತ್ತಾಗಿದೆ. ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಇನ್ನೊಬ್ಬರ ಭಕ್ತಿಯ ದಾರಿಗೆ ದೀಪವನ್ನು ಬೆಳಗಿಸಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಹಾಗೆ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.